ಸ್ನೇಹಿತರೆ, ರಾಯರ ಅನುಗ್ರಹಕ್ಕಾಗಿ ವಿಶೇಷವಾದ ಈ ಮಂಡಲವನ್ನು ಹೇಳ್ಕೊಟ್ಟಿದ್ದೆ. ಬಹಳಷ್ಟು ಮಂದಿಗೆ ಒಳಗೆ ಬರೆದಿರುವಂಥ ಅಕ್ಷರಗಳು ಯಾವ ರೀತಿ ಅಂತ ಅರ್ಥ ಆಗಿಲ್ಲ, ಇನ್ನೂ ಒಂದು ಸಾರಿ ಸರಿಯಾಗಿ ಬಿಡಿಸಿ ತೋರಿಸ್ರಿ ಅಂತ ಹೇಳ್ಕೊಟ್ಟಿರಿ. ಯಾಕಂದರೆ ಇದು ವಿಶೇಷವಾದ ಮಂಡಲ, ಇಲ್ಲಿ ತಪ್ಪುಗಳು ಆಗಬಾರ್ದು. ಅದಕ್ಕಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವ ಉದ್ದೇಶದಿಂದ ಇನ್ನೂ ಒಂದು ಸಾರಿ ಸರಿಯಾಗಿ ತೋರಿಸ್ಕೊಡ್ತೀನಿ. ಆ ರೀತಿ ಹಾಕಿ ನಿಮ್ಮ ಎಲ್ಲ ಸಂಕಷ್ಟಗಳನ್ನು ರಾಯರ ಹತ್ರ ಬೇಡ್ಕೊಂಡ್ರೆ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇನ್ನೂ ಒಂದು ಸಾರಿ ಹೆಂಗೆ ಹಾಕೋದು ಅಂಥೇಳಿ ತೋರಿಸ್ಕೊಡ್ತೀನಿ, ಬರ್ರಿ. ಈ ರೀತಿಯಾಗಿ ಒಂದು ತ್ರಿಕೋನವನ್ನು ಹಾಕ್ಕೊಳ್ಬೇಕು, ತೋರಿಸ್ಕೊಟ್ಟೇನಿ. ಇದು ಹೆಂಗೆ ಹಾಕ್ಕೊಳ್ಬೇಕು ಅಂದ್ರೆ ಎಡಗಡೆಯಿಂದ ಶುರು ಮಾಡಿ ಬಲಗಡೆ ಬರುವ ಹಾಗೆ ಇರಬೇಕು. ನಮ್ಮ ಎಡಗಡೆಯಿಂದ ಶುರುವಾಗಿ ಬಲಗಡೆಗೆ ಬರಬೇಕು. ಕೆಳ ಒಂದು ಕೆಳಮುಖದ ಬಾಹುವನ್ನು ಸೇರಿಸಬೇಕು. ನಂತರ ಏನು ತ್ರಿಭುಜ ಅದಲ್ಲ, ಆ ಮಧ್ಯದಲ್ಲಿ ಸರಿಯಾಗಿ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕು. ನಂತರ ಸುತ್ತಲೂ ಮೂರು ತ್ರಿಭುಜಗಳನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಮೂರು ಬಾಹುಗಳನ್ನು ಹಾಕ್ಕೊಳ್ಬೇಕು ಮಧ್ಯದಲ್ಲಿ. ಈ ರೀತಿ ಹಾಕ್ಕೊಂಡು ಆ ಸರ್ಕಲ್ಲಿಗೆ ಈ ರೀತಿ ಮತ್ತೆ ಸೇರಿಸ್ತಾ ಹೋಗಬೇಕು. ಇದನ್ನೆಲ್ಲ ನಾನು ನಿಮಗೆ ಆಗಲೇ ಹೇಳ್ಕೊಟ್ಟೇನಿ. ಈ ರೀತಿ ಆದಮೇಲೆ ಈಗ ಮೊದಲು ಮೇಲಿನ ಒಂದು ತ್ರಿಭುಜದಲ್ಲಿ ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಮಧ್ಯದಲ್ಲಿ ಓಂಕಾರವನ್ನು ಹಾಕ್ಕೊಳ್ಬೇಕು. ಓಂಕಾರವನ್ನು ಹಾಕ್ಕೊಳ್ಬೇಕು. ಕೊನೆಯದಾಗಿ ಓಂಕಾರವನ್ನು ಹಾಕ್ಕೊಳ್ಬೇಕು ಈ ಕೊನೆಯ ತ್ರಿಭುಜ. ಈ ರೀತಿಯಾಗಿ ಮೇಲೆ ಶ್ರೀ ಬರಿಬೇಕು, ಎರಡು ಓಂ ಬರಿಬೇಕು, ಎರಡು ಓಂಕಾರಗಳು ಬರಬೇಕು. ಇದಾದಮೇಲೆ ಮೊದಲನೆಯ ದಳದಲ್ಲಿ ರಾ ಅಕ್ಷರ ಬರಿಬೇಕು, ಎರಡನೇ ಅಕ್ಷರ ಈ ರೀತಿ ಬರಿಬೇಕು. ಮತ್ತು ಮೂರನೇ ದಳದಲ್ಲಿ ವೇ ಅಕ್ಷರ ಅಂದರೆ ರಾಘವೇಂದ್ರಾಯ. ಈ ಕೆಳಗಿನ ಅಕ್ಷರದಲ್ಲಿ ದ್ರಾ ಅಕ್ಷರ ಬರಿಬೇಕು, ವೇಂದ್ರಾಯ. ಈ ಅಕ್ಷರದಲ್ಲಿ ಯ ಅಕ್ಷರ ಬರಿಬೇಕು. ಈಗ ನ ಮಹ ಈ ರೀತಿ ಅಕ್ಷರಗಳನ್ನು ಬರೀತಾ ಹೋಗಬೇಕು. ಆ ಅಕ್ಷರಗಳು ಯಾವುವು ಅಂತ ಹೇಳಿದರೆ ಶ್ರೀ ರಾಘವೇಂದ್ರಾಯ. ಒಟ್ಟು ಈ ರೀತಿಯಾಗಿ ಶ್ರೀ ರಾಘವೇಂದ್ರಾಯ ನಮಃ ಈ ಅಕ್ಷರಗಳನ್ನು ಈ ರೀತಿ ಬರಿಬೇಕು. ನಂತರ ಈ ರೀತಿ ಇದನ್ನೆಲ್ಲ ನಾವು ಒಂದು ವಿಶೇಷ ಮಂಡಲ ಅಂತ ಹೇಳ್ತೀವಿ. ಅಲ್ಲಿ ಹೇಳ್ತಾ ಇದ್ದೆ ನೋಡ್ರಿ, ಕೆಳಗೆ ಬರೀಲಿಕತ್ತೀನಿ. ಇದನ್ನು ತ್ರಿಕೋಣ ಬೀಜ ಸಂಪುಟ ಮಂಡಲ ಅಂತಲೇ ವಿಶೇಷವಾಗಿ ಶಕ್ತಿಯುತವಾದದ್ದು. ಇದನ್ನು ಹಾಕಿ ಮನೆಯಲ್ಲಿ ಹಾಕೋದ್ರಿಂದ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಹೊರಗೆ ಹೊರಟು ಹೋಗ್ತಾವೆ. ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಚಿಕ್ಕದಾಗಿರುವಂಥ ರಾಯರ ಮೂರ್ತಿ ಇದ್ದರೆ ಮಧ್ಯದಲ್ಲಿ ಇಟ್ಟು ಪೂಜೆಯನ್ನು ಸಹ ಮಾಡ್ಬೋದು. ಅಕಸ್ಮಾತ್ ಇಲ್ಲ ಅನ್ನೋದಾದರೆ ಇಷ್ಟೇ ರಂಗೋಲಿ ಹಾಕಿದರೂ ಸಾಕು. ಮೇಲ್ಗಡೆ ಒಂದು ಪದ್ಮವನ್ನು ಹಾಕಿ ಶಂಖಚಕ್ರ ಹಾಕಬೇಕು. ಈ ಏನು ತ್ರಿಭುಜ ಹಾಕಿವಲ್ಲ ಅಲ್ಲಿ ಮೂರೂ ಕಡೆಗೂ ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಇಷ್ಟು ಮೂರೂ ಕಡೆ ನೋಡ್ರಿ, ಈ ರೀತಿಯಾಗಿ ಮೂರೂ ಕಡೆಗೂ ಶ್ರೀಕಾರವನ್ನು ಸರಿಯಾಗಿ ಹಾಕಿ ಈ ಮಂಡಲವನ್ನು ನೀವು ರಾಯರ ಫೋಟೋ ಇಟ್ಟು ಪೂಜೆಯನ್ನು ಮಾಡುವ ಜಾಗದಲ್ಲಿ ಹಾಕಿದರೆ ಅಲ್ಲಿ ಒಂದು ವಿಶೇಷವಾಗಿ ಒಂದು ಶಕ್ತಿ ಬರ್ತದ ಅಂತ ಹೇಳ್ತೀವಿ. ರಾಯರ ಒಂದು ಅನುಗ್ರಹ ಮನೆಯಲ್ಲಿರುವಂಥ ಎಲ್ಲ ನಕಾರಾತ್ಮಕ ಅಂಶಗಳು ಹೊರಟು ಹೋಗ್ತದ. ಇದನ್ನು ನಿತ್ಯ ಹಾಕೋದ್ರಿಂದ ಬಹಳ ಒಳ್ಳೆಯದು. ಈ ರಂಗೋಲಿಯನ್ನು ಹಾಕಿ ನೀವು ಹನ್ನೊಂದು ಸರಿ ಆಗಿರ್ಬೋದು, ಇಪ್ಪತ್ತೆಂಟು ಸರಿ ಆಗಿರ್ಬೋದು, ಅಥವಾ ನೂರ ಎಂಟು ಸರಿ ಆಗಿರ್ಬೋದು. ಶ್ರೀ ರಾಘವೇಂದ್ರಾಯ ನಮಃ ಈ ಅಕ್ಷರಗಳನ್ನು ನಾವು ನಿತ್ಯ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಜಪವನ್ನು ಮಾಡೋದ್ರಿಂದ ಈ ಮಂಡಲ ರಂಗೋಲಿ ಜೊತೆಗೆ ಪೂಜೆಯನ್ನು ಮಾಡಿ, ನಿಮಗೆ ಪೂಜಾ ಸಾಧ್ಯ ಆಗದೇ ಇದ್ದರೂ ಸಹ ಈ ರಂಗೋಲಿ ಹಾಕಿದರೂ ಸಾಕು, ಎಷ್ಟೋ ಒಳ್ಳೆಯದಾಗ್ತದೆ. ಈ ರೀತಿಯಾಗಿ ಮತ್ತೆ ಬಿಡಿಸಿ ತೋರಿಸೀನಿ, ಎಲ್ರಿಗೂ ಒಳ್ಳೆಯದಾಗ್ತದೆ. ಖಂಡಿತವಾಗಿಯೂ ಹಾಕಿ ನೋಡ್ರಿ. ನಾವು ಯಾರಿಗೆ ಹೇಳ್ತೇವಲ್ಲ ಅವ್ರು ನಮ್ಗೆ ಹೇಳ್ತಿರ್ತಾರ, ನೀವು ಹೇಳಿದ ರಂಗೋಲಿಯಿಂದ ಬಹಳ ಒಳ್ಳೇದಾಗ್ಯದ ಅಂತೇಳಿ. ನಿಮಗೂ ಸಹ ಅಷ್ಟೇ ಒಳ್ಳೆಯದಾಗ್ತದೆ. ಹಾಕಿ ನಂತರ ನನಗೆ ಕಮೆಂಟ್ಸ್ ಹಾಕಿ ಖಂಡಿತವಾಗಿ ಹೇಳ್ರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.